ಮೇಡಮ್ ನಮಸ್ತೆ, ನಾನು ಸಿಂಪಲ್ ಶಿವ ಯೂಟ್ಯೂಬ್ ಚಾನಲ್ ಅಂತ ಚಾಮರಾಜಪೇಟೆಯಿಂದ ಬಂದಿದ್ದೀನಿ.
ನಮಸ್ತೆ. Okay,
ನಿಮ್ಮ ಮನೆಯಲ್ಲಿ ಅದ್ಭುತ ಲೋಕ ಸೃಷ್ಟಿಯಾಗಿದೆ ಅಂತ ಹೇಳೋದು ತಪ್ಪಾಗಲ್ಲ.
thank you,
ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದೀರಾ. ಈ Dasara gombe ನೋಡೋಕ್ಕೋಸ್ಕರ ನಾನು ದೂರದಿಂದ ಬಂದಿದ್ದೀನಿ. ಹೇಳಿ Madam, ಇದರ ಒಂದು ಈ ಪ್ರಿಪರೇಷನ್ ಎಷ್ಟು ದಿವಸದಿಂದ ನಡೆಯುತ್ತೆ, ನೀವು ಎಷ್ಟು ದಿವಸದಿಂದ ಕೂಡಿಸ್ತಾ ಇದ್ದೀರಾ, ಅದ್ರ ಬಗ್ಗೆ ಹೇಳಿ.
thank you so much. ಓಕೆ, ಇದು ನಮ್ಮನೆ Mysuru.
ಹಾಂ,
ನಮ್ಮ ಅತ್ತೆ ಕಾಲದಿಂದನೂ ನಾವು Gombe ಕೂಡಿಸ್ತಾ ಇದ್ದೀವಿ.
ಓಕೆ.
ಸೊ ನಾನು ಬೆಂಗಳೂರಿಗೆ ಶಿಫ್ಟ್ ಆಗಿ 2002 ಇಂದ ನಾವು ಇಲ್ಲಿ ಶುರು ಮಾಡಿದ್ದು ಬ್ಯಾಂಗ್ಳೂರಲ್ಲಿ.
ಹಾಂ,
2002ನಲ್ಲಿ ಒಂದು ಸ್ಮಾಲ್ ಪಟ್ಟದ Gombe ಅಂತ ಅಲ್ಲಿದೆ ನೋಡಿ, ಅದರಿಂದ ಶುರು ಮಾಡಿದ್ದು.
ಓಕೆ ಓಕೆ
ಸೊ 20 ಇಯರ್ಸಲ್ಲಿ ಇಷ್ಟು ಗೊಂಬೆಗಳು ಕಲೆಕ್ಟ್ ಮಾಡಿದ್ದೀವಿ. ಎವ್ರಿ ಇಯರು ಒಂದೊಂದು ಸೆಟ್ ಆಫ್ ಇದು ತರ್ತೀವಿ ಕಾನ್ಸೆಪ್ಟ್ಸ್.
ಓಕೆ.
ಇದು ಆ್ಯಕ್ಚುಲಿ ಇಲ್ಲಿಂದ ತಗೊಳ್ಳಿ, ಇದು ಬುದ್ಧವನ ಅಂತ ಅಂದ್ಬಿಟ್ಟು, ಬುದ್ಧವನ ಲಕ್ಷ್ಮೀ ಪ್ರಾಸ್ಪೆರಿಟೀಸ್ಗೋಸ್ಕರ ಅದು ಲಕ್ಷ್ಮೀ ಸರಸ್ವತಿ.
ಹಾಂ, ಹೇಳಿ ಮೇಡಮ್. ಓಕೆ ಓಕೆ. ಹ್ಞೂ.
ಇದು ಬಂದು ಇಲ್ಲಿ ವಿವಿಧ ಗಣಪತಿಗಳು.
ಹಾಂ ಹಾಂ ಹಾಂ
ನಾವು 2005ನಲ್ಲಿ ಫುಲ್ಲು ಗಣಪತಿಗಳ ಸೆಟ್ಟೆ ಇಟ್ಟಿದ್ವಿ.
ಹಾಂ.
ಸೊ ಅದ್ರಲ್ಲಿ ಉಳ್ಕೊಂಡಿರೋದು ಹಾಗೆ ಮೇಂಟೈನ್ ಮಾಡಿದ್ವಿ.
ಓಕೆ ಓಕೆ.
ಇದು ಸೌತ್ ಇಂಡಿಯನ್ ಮದುವೆ ಮಂಟಪ.
ಹಾಂ, ಮದುವೆ ಮಂಟಪ. ಹ್ಞೂ, ಓಕೆ ಓಕೆ. ಹ್ಞೂ.
ಇದು ಒಂದು ಮನೆ ಸೆಟಪ್ ಯಾವ ಥರ ಇರುತ್ತಲ್ಲ ಆ ಥರ ಮಾಡಿರೋದು.
ಓಕೆ ಓಕೆ.
ಇದು ಆ್ಯಕ್ಚುಲಿ ನಮ್ಮ ಅತ್ತೆ ಕಾಲದಿಂದನೂ ಅದು ಹಂಗೆ ಮೇಂಟೈನ್ ಮಾಡ್ಕೊಂಡ್ಬರ್ತೀವಿ.
ಹಾಂ ಹಾಂ. ಓಕೆ.
ಡೈನಿಂಗ್ ಟೇಬಲ್ಲು, ಅದು ಬಂದು ಡ್ರೆಸ್ಸಿಂಗ್ ಟೇಬಲ್ ಟೈಪು, ಇದು ಸೋಫಾ ಸೆಟ್ಟು, ಇದೆಲ್ಲ ನಮ್ಮ ತಾಯಿಯವರೇ ಹಾಕಿ ಇಟ್ಟಿರೋದು, ಮಣಿಗಳಲ್ಲಿ ಹಾಕಿದ್ವಿ ನೋಡಿ.
ಹಾಂ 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 ಹಾಂ. ಓಕೆ. ಹ್ಞೂ. ಓಕೆ ಓಕೆ ಓಕೆ. ಹಾಂ ಹಾಂ.
ಸೋಫಾ ಸೆಟ್ಟು ಇದ್ರದ್ದೆಲ್ಲ ಇದೆ ಹಳೆ ಕಾಲದ.
ಓಕೆ. ಹಳೆ ಕಾಲದಂತ ಗೊತ್ತಾಗ್ತಾ ಇದೆ. ಹೌದು. ಹಾಂ, ಹೇಳಿ.
ಮತ್ತು ಇದು ಕೃಷ್ಣಂದ ಲೀಲೆ, ಕೃಷ್ಣ ಹುಟ್ಟಿದಾಗ್ಲಿಂದ ಹಿಡಿದು ಒಂದು ದೊಡ್ಡವರಾಗೋವರೆಗೂ. ಆ ಕಡೆ ಪೂತನಿ ಇದ್ದಾರೆ.
ಓಕೆ. ಹಾಂ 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 ಹಾಂ. ಓಕೆ. ಹ್ಞೂ.
ಇದು ಸ್ಕೂಲು, ಈಗ ಮಾಡರ್ನ್ ಸ್ಕೂಲು.
ಓಕೆ. ಹ್ಞೂ.
ಇದು ಮಾರ್ಕೆಟ್ ಪ್ಲೇಸ್ ಥರ ಕ್ರಿಯೇಟ್ ಮಾಡಿ, ಶೆಟ್ಟಿ ಶೆಟ್ಟಪ್ಪ ಅಂತಾರಲ್ವ, ಸೊ ಇದೆಲ್ಲ ಈ ಸಲ ಥರ ಆ್ಯಡ್ ಆಗಿರೋದು.
ಓಕೆ. ಅಡುಗೆ ಮನೆ ವೆಸಲ್ಸ್ ಥರ ಇದೆ. ಹ್ಞೂ.
ಇದು ಮಾರ್ಕೆಟ್ ಪ್ಲೇಸ್ ಥರ ಸೆಲ್ ಮಾಡ್ತಿರೋ ಥರ.
ಓಕೆ ಓಕೆ. ಈ ಗೊಂಬೆಗಳು ಮೇನ್ ಹೇಳಿ ಮೇಡಮ್. ಈ Gombe ಅದು ಏನು ಮೇಡಮ್ ಏನು?
ಶೆಟ್ಟಿ ಶೆಟ್ಟಪ್ಪ ಅಂತ ಅಂದ್ಬಿಟ್ಟು, ಶೆಟ್ಟಿ ಶೆಟ್ಟಪ್ಪ.
ಹಾಂ, ಓಕೆ ಓಕೆ. ಇದೇ ಅಟ್ರಾಕ್ಷನ್. ಹ್ಞೂ. ಓಕೆ ಓಕೆ ಓಕೆ. ಹ್ಞೂ.
ಅದೇ ಅವರು ಒಂದು ಒಂದು ಈ ಥರ ಗ್ರಾಸರೀಸ್ ಎಲ್ಲ ಸೇಲ್ ಮಾಡ್ತಿದ್ದಾರೆ, ಒಂದು ಪಾತ್ರೆ ಸಾಮಾನು ಆ ಥರ.
ಓಕೆ. ಹ್ಞೂ ಹ್ಞೂ.
ಇದು ಈಗ ಅಮ್ಮೆಕಲ್ಲು ಅಂತ ಮಾಡ್ತಾರೆ, ಇದೆಲ್ಲ ಟ್ರೆಡಿಷ್ನಲ್ ಆಗಿ ಇಡ್ತಾರೆ.
ಸರಿ. ಹೌದು ಹೌದು. ಓಕೆ. ಹ್ಞೂ. ಮೇಡಮ್ ಹೇಳಿ, ಇದು ಮೇನು ಚಾಮುಂಡಿ.
ಇದು ಮೇನು ಚಾಮುಂಡೇಶ್ವರಿ, ಫುಲ್ Mysuru.
ಓಕೆ.
ಇದು ಇದೆಲ್ಲ Mysuru ಸೆಟ್.
ಹಾಂ
ಇದು ಬಂದು ನವದುರ್ಗೆಯರು, ಚಾಮುಂಡೇಶ್ವರಿ,
ಹಾಂ.
ನವದುರ್ಗೆಯರು ಅದ್ರ ಕೆಳಗಡೆ.
ಓಕೆ
ಇದು ಮೇಯ್ನು ನಾವು ಮಹಾರಾಜ ಮಹಾರಾಣಿನ ಏನು ಪೂಜೆ ಮಾಡ್ತೀವಲ್ಲ ಅವರದು.
ಓಕೆ. ಹ್ಞೂ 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 ಹ್ಞೂ.
ಮತ್ತೆ ಈಗಿನ ಮಹಾರಾಜರವರು ಯದುವೀರ ದತ್ತ ಒಡೆಯರು.
ಓ, ಇಲ್ಲಿ ಇರೋದು. ಹಾಂ, ಎದುರು ಓಕೆ.
ಇವರು ನಮ್ಮ ಇಡೀ ಕರ್ನಾಟಕ ನೆನ್ಸ್ಕೊಬೇಕು, ನಾಲ್ವಡಿ ಕೃಷ್ಣರಾಜ ಒಡೆಯವರು.
ಹಾಂ. Okay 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 okay
ಮತ್ತೆ ಪ್ಯಾಲೇಸ್ ಇವತ್ತು ಲೈಟ್ ಬರ್ತಿಲ್ಲ ಅದು.
okay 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 okay. ಹಾಂ, ಮಹಿಷಾಸುರ. ಹ್ಞೂ.
ಮಹಿಷಾಸುರ ಅದು ಚಾಮುಂಡಿ ಬೆಟ್ಟ ಥರ ಇದು ಮಾಡಿರೋದು, ಅದು ನಾವೇ ಅರೇಂಜ್ ಮಾಡಿರೋದು ಕಾಳಿಕಾದೇವಿ ಥರ.
ಓಕೆ ಓಕೆ. ಹಾಂ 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 ಹಾಂ
ಇದು ದಸರಾ ಪ್ರೊಸೆಷನ್ ಇಲ್ಲಿಂದ ತಗೋ.
ಹಾಂ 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 ಹಾಂ.
ಕಟ್ ಮಾಡಿ.